Honnavara ತಾಲೂಕಿನ ಹಳದೀಪುರದಲ್ಲಿ ಶಿವಾನಂದ ನಾಯ್ಕ್ ಹಾಗೂ ಗಜಾನನ್ ಮೆಡಿಕಲ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಪ್ರಥಮ ಬಾರಿಗೆ ಪುಟ್ ಪಲ್ಸ್ ಥೆರಪಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರೋಗ್ಯ ಶಿಬಿರವನ್ನು ಶಿವಾನಂದ ಕೇಶವ ನಾಯ್ಕ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
ಅರುಣ್ ಚಂದ ಮಾಡಿ ನಿಂತ್ಕೊಂಡ್ರೆ ಅವರಿಗೆ ಫೋಟೋ.
ಬಳಿಕ ಮಾತನಾಡಿದ ಅವರು, ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ಶಿಬಿರವನ್ನು ಆಯೋಜಿಸಿದ್ದೇವೆ, ಜನತೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಹಳದೀಪುರದಲ್ಲೇ ಒಂದು ಆರೋಗ್ಯ ಶಿಬಿರವನ್ನು ಮಾಡಬೇಕು ಅನ್ನೋ ಮನಸ್ಸಾದಾಗ ಅವರಲ್ಲಿ ಹೋಗ್ಕೊಂಡು ಪುಟ್ಟಮ್ಮ ಸರ್ಕಲ್ನಲ್ಲಿ ಚಾಲೂ ಆಗಿತ್ತು ಅದು. ಆವಾಗ ಅಲ್ಲಿ ಹೋಗಿ ಕೇಳಿದ್ದೇನೆ ನಾನು ಅವರ ಹತ್ರ, ಇಲ್ಲ ಈಗ ಆಗುವುದಿಲ್ಲ, ಮತ್ತು ಕಡ್ತೋಕದಲ್ಲಿ ಉಂಟು, ಕಡ್ತೋಕ ಮುಗಿದ ಮೇಲೆ ನೋಡುವ ಅಂತ ಹೇಳಿದರು. ಆವಾಗ ಕಡ್ತೋಕದಿಂದ ಕೇಳಿದ ಕೂಡಲೇ ಇಲ್ಲಿ ಬರ್ತೇವೆ, ನೀವು ಜಾಗವೆಲ್ಲ ಇದು ಮಾಡಿ ಕೊಟ್ಟಿದ್ದರೆ ಬರ್ತೇವೆ ಅಂತ ಹೇಳಿದ್ರು. ಆವಾಗ ಇಲ್ಲಿ ಶೆಟ್ರು ಹತ್ರ ಕೇಳಿದ್ದೆವು, ಅವಾಗ ಶೆಟ್ರು ಕೊಡ್ತೇವೆ ನಾವು ಅಂತ ಹೇಳಿದಾಗ ಅವರಿಗೆ ನಾವು ಹೇಳಿದ್ದೆವು. ಆವಾಗ ನಾವು ಇಲ್ಲೊಂದು ಇದೊಂದು ಮಾಡಬೇಕು, ಜನರಿಗೆ ಒಂದು ಉಪಯೋಗ ಆಗಬೇಕು, ಬಡವರಿಗೆ ಎಲ್ಲ ರೀತಿಯಲ್ಲೂ ಒಂದು ಚಿಕಿತ್ಸೆಯನ್ನು ಸಿಕ್ಕಬೇಕು ಹೇಳಿ ಇದರಲ್ಲಿ ನಾವು ಇದನ್ನು ಮಾಡಿದ್ದೇವೆ. ಏನೇ ತಪ್ಪು ಒಪ್ಪಿದ್ದು ಬಂದರೂ ನೀವೆಲ್ಲರೂ ಕ್ಷಮಿಸಿ ಇದನ್ನು ಮುಂದುವರಿಸಬೇಕಾಗಿ ಮನವಿ.
ಸುರೇಶ್ ಅಂಬಿಗ್ ಮಾತನಾಡಿ ಶಿಬಿರದ ಪ್ರಯೋಜನ ಮತ್ತು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಈ ಶಿಬಿರದಲ್ಲಿ ಮಧುಮೇಹ, ಅತಿ ರಕ್ತದೊತ್ತಡ, ಸಂಧಿವಾತ, ಸ್ನಾಯು ಸೆಳೆತ, ಊತ, ಸರ್ವಿಕಲ್ ನಿದ್ರಾಹೀನತೆ, ಪಾರ್ಶ್ವವಾಯು ಹಾಗೂ ಇನ್ನಿತರ ಕಾಯಿಲೆಗಳ ಕುರಿತು ಚಿಕಿತ್ಸೆ ನೀಡಲಾಗುತ್ತಿದ್ದು, ಈ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಪ್ರಯೋಜನ ಪಡೆದುಕೊಳ್ಳುವಂತೆ ತಿಳಿಸಿದರು.
ಇಲ್ಲಿ ಯಾವುದು ಕೂಡ ಮೆಡಿಸನ್ ಅನ್ನೋದು ಇಲ್ಲ. ಅಂದರೆ ಮೇನಾಗಿ ನಾನು ಚಿಕ್ಕದಾಗಿ ಮಷಿನ್ ಬಗ್ಗೆನೇ ಹೇಳಿಬಿಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ತುಂಬ ಜನರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಕಾಯಿಲೆ ಬಂತು ಅಂದರೆ ಮೆಡಿಸನ್ನ ಮೊರೆ ಹೋಗ್ತೀವಿ ಅಲ್ವಾ ಹೇಳಿ. ಆ್ಯಕ್ಚುಲಿ ಇಲ್ಲಿ ಮೆಡಿಸನ್ ಇಲ್ಲದೇ ನಮ್ಮದು 120 ಕಾಯಿಲೆಯನ್ನು ಗುಣ ಹೇಗೆ ಮಾಡ್ಕೊಳ್ಳೋದು, ಹೇಗೆ ಆಗತ್ತೆ ಅನ್ನೋದನ್ನು ನಾವಿಲ್ಲಿ ಇದ್ರ ಮುಖಾಂತರ ನಾವು ತಿಳಿಸ್ಕೊಡ್ಲಿಕ್ಕಿದ್ದೀವಿ. ಯಾಕೆಂತ ಹೇಳಿದ್ರೆ ನಮ್ಮದು body pulse foot pulse therapy ಅಂತ ಹೇಳ್ಬಿಟ್ಟು ಇದರಲ್ಲಿ ಎರಡು ರೀತಿಯ ಪ್ರೋಗ್ರಾಮ್ ಇರುತ್ತೆ. ಒಂದು ಟೆನ್ಸ್ ಮತ್ತು EMS program ಹೇಳಿ. ಟೆನ್ಸ್ ಅಂತ ಹೇಳಿದರೆ ಟ್ರಾನ್ಸ್ಕ್ಯೂಟೇನಿಯನ್ ಎಲೆಕ್ಟ್ರಿಕಲ್ ನರ್ವ್ ಸ್ಟಿಮ್ಯುಲೇಷನ್. ಅದೇ ರೀತಿ ಇದರಲ್ಲಿ BP, sugar, thyroid, arthritis, stroke, Parkinson ತುಂಬ ವರ್ಷದಿಂದ ಏನು ನೋವಿರುತ್ತೆ ಇದರಲ್ಲೇ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಅದೇ ರೀತಿ EMS ಅಂತ ಹೇಳ್ಬಿಟ್ಟು, EMS ಅಂತ ಹೇಳಿದ್ರೆ ಎಲೆಕ್ಟ್ರೋ ಮಸಲ್ ಸ್ಟಿಮ್ಯುಲೇಷನ್. ಇದು ಮಸಲ್ಸನ್ನು ಸ್ಟಿಮ್ಯುಲೇಷನ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಮಾಡುತ್ತೆ. ಇದರಲ್ಲಿ varicose vein, muscle pain, muscle catch, muscle stress, varicose veins, ಕಾಲುಗಳಲ್ಲಿ ನರಗಳು ದಪ್ಪ ಆಗಿರುವಂಥದ್ದು, ಗಂಟು ಗಂಟಾಗಿರುವಂಥದ್ದು, PCOD problem, psoriasis, ಇನ್ನೂ ಅನೇಕ ರೀತಿಯ ಮಾಂಸಖಂಡಕ್ಕೆ, ಅದೇ ರೀತಿ ಚರ್ಮಕ್ಕೆ ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ರೂ ಕೂಡ ಅದರಲ್ಲಿ ನಮಗೆ ರಿಸಲ್ಟ್ ಸಿಗುವಂಥ ಕೆಲಸ ಆಗುತ್ತೆ. ಈ ಮಷಿನಲ್ಲಿ ಒಂದು 25 ನಿಮಿಷ ಟೈಮಿಂಗ್ ಇರುತ್ತೆ. ಆ 25 ನಿಮಿಷ ನೀವು ಎರಡು ಕಾಲು ಇಟ್ಕೊಂಡು ಕೂತ್ಕೊಳ್ಳೋದ್ರಿಂದ ನಿಮಗೆ 5ರಿಂದ 6 ಕಿಲೋಮೀಟರ್ ವಾಕ್ ಮಾಡಿದಷ್ಟು ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದು. ಎರಡು ಪ್ರೋಗ್ರಾಮ್ ಕೂಡ ಸೇಮ್ ಬ್ಲಡ್ ಸರ್ಕ್ಯುಲೇಷನ್ ಮಾಡುತ್ತೆ. 120 ಕಾಯಿಲೆಗೆ ಇಲ್ಲಿ ಕೆಲಸ ಮಾಡುತ್ತೆ. ಕೆಲವೊಬ್ಬರಿಗೆ ನಿದ್ರೆ ಪ್ರಾಬ್ಲಮ್ ಇರುತ್ತೆ, 12ರಿಂದ 1 ಗಂಟೆ ಆದ್ರೂ ನಿದ್ರೆ ಬರಲ್ಲ. ಆ ರೀತಿ ಯಾರಿಗಾದ್ರೂ ನಿದ್ರೆ ಪ್ರಾಬ್ಲಮ್ ಎಲ್ಲ ಇತ್ತು ಅಂತ ಹೇಳಿದ್ರೆ ಇದರಲ್ಲಿ ಮಷೀನಲ್ಲಿ ಥೆರಪಿ ತಗೊಳ್ಳೋದ್ರಿಂದ ನಿದ್ರೆ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನಿದ್ರೆ ಚೆನ್ನಾಗಿ ಬಂತು ಅಂದ್ರೆ ನಮಗೆ ಅಸಿಡಿಟಿ ಅನ್ನೋದು ಕಡಿಮೆ ಆಗುತ್ತೆ, ಡೈಜೆಷನ್ ಅನ್ನೋದು ತುಂಬಾ ಚೆನ್ನಾಗಿ ಆಗುತ್ತೆ. ಡೈಜೆಷನ್ ಚೆನ್ನಾಗಾಯ್ತು ಅಂತ ಹೇಳಿದ್ರೆ ನಮ್ಗೆ ಏನಾಗುತ್ತೆ ಹೇಳಿ ಹಸಿವು ಆಗುತ್ತೆ. ಹಸಿವು ಆದ್ರೆ ನಾವು ಊಟ ಮಾಡ್ತೀವಲ್ಲ. ಮೇನ್ ಆಗಿ ಆರೋಗ್ಯಕ್ಕೆ ಬೇಕಾಗಿರೋದು ಒಂದು ಊಟ, ರೆಸ್ಟ್, ನಿದ್ರೆ, ಇನ್ನೊಂದು 5ರಿಂದ 6 ಕಿಲೋಮೀಟರ್ ವಾಕ್ನ ಅವಶ್ಯಕತೆ ಇದೆ. ಅದೇ ರೀತಿ ಈ ಮಷೀನಲ್ಲಿ ಒಂದು ಸಿಸ್ಟಮ್ ಅಂತ ಇದೆ. ಆ ಸಿಸ್ಟಮ್ ಏನು ಅಂತ ಹೇಳಿದ್ರೆ ಫಸ್ಟ್ ಬಟನ ಪ್ರೋಗ್ರಾಮಿಂಗ್ ಬಟನ್, ಸೆಕೆಂಡಲ್ಲಿ ನಮಗೆ ಸಿಗುವಂಥದ್ದು ಟೈಮಿಂಗ್ಸ್ ಬಟನ್. ಇದರಲ್ಲಿ 25 ನಿಮಿಷ ಟೈಮಿಂಗ್ಸ್ ಇರುತ್ತೆ. ಅದೇ ರೀತಿ ಮೂರನೇದು ಬಟನ್ ಇರುತ್ತೆ, ಪುಟ್ ಅಂತೇಳಿ ಬಟನ್ ಇರುತ್ತೆ. ಇದು ಇಂಟೆನ್ಸಿಟಿ ಅಂತ ಹೇಳ್ತೀವಿ. ಈ ಬಟನ್ದಲ್ಲಿ ಒಂದು ನಂಬರಿಂದ 99 ನಂಬರ್ವರೆಗೆ ಇರುತ್ತೆ. ಯಾರ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ, ಏನೂ ಪ್ರಾಬ್ಲಮ್ ಅನ್ನೋದು ಇರಲ್ಲ, ಅಂಥವ್ರು ಈ ಮಷೀನಲ್ಲಿ ಕುಂತಾವಾಗ ಇಂಟೆನ್ಸಿಟಿ ಅನ್ನೋದು 1ರಿಂದ 5 ನಂಬರ್ ಇಟ್ಕೊಳ್ಳಿಕ್ಕೂ ಆಗಲ್ಲ, ಗೊತ್ತಾಗ್ಬಿಡುತ್ತೆ. ಅದೇ ರೀತಿ ಪ್ರಾಬ್ಲಮ್ ಇರೋರಿಗೆ ಮಾತ್ರ ಆ ಇಂಟೆನ್ಸಿಟಿ ನಂಬರು 20, 30, 40, 70, 80, 99 ತನಕನೂ ಇಟ್ಕೊಂಡವರು ಇರ್ತಾರೆ, ಇಟ್ಕೊಳ್ತಾರೆ. ಓಕೆ, ಅದೇ ರೀತಿ ಈ ಮಷೀನಲ್ಲಿ 9 ವರ್ಷದ ಮಕ್ಕಳಿಂದ 100 ವರ್ಷದವರೆಗೆ ಯಾರು ಬೇಕಾದ್ರೂ ಥೆರಪಿಯನ್ನು ತಗೊಳ್ಬೋದು. ನ್ಯಾಚುರಲ್ ಆದ ಥೆರಪಿ, ಡಾಕ್ಟರಿಂದ ಸರ್ಟಿಫಿಕೇಟ್ ಆಗಿದೆ, ಅದೇ ರೀತಿ ಮೆಡಿಕಲ್ ಅಪ್ರೂವಲ್ ಆಗಿರುವಂಥದ್ದು.
ಇದೇ ವೇಳೆ ಥೆರಪಿ ಚಿಕಿತ್ಸೆ ಪಡೆದುಕೊಂಡ ವ್ಯಕ್ತಿಯೊಬ್ಬರು ಮಾತನಾಡಿ, ನನಗೆ ಹಲವು ವರ್ಷಗಳಿಂದ ಕಾಲು ಊತ ಉಂಟಾಗಿ ತುಂಬಾ ಸಮಸ್ಯೆಯಾಗಿತ್ತು. ಈ ಪುಟ್ ಪಲ್ಸ್ ಥೆರಪಿಯಿಂದ ಈಗ ಸಂಪೂರ್ಣ ಚೇತರಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಸರ್, ಏನು ಪ್ರಾಬ್ಲಮ್ ಇತ್ತು ಮೊದಲೇ?
ನನಗೆ ವೆರಿಕೋಸ್ ವೇನ್ಸು ಜಾಸ್ತಿಯಾಗಿ ಸ್ವಲ್ಪ ದಪ್ಪ ಆಗಿಬಿಟ್ಟಿತ್ತು. ಇಲ್ಲಿ ಕಾಲಲ್ಲಿ ಗಂಟಾಗಿ ದಪ್ಪ ಆಗಿತ್ತು. ಅದನ್ನು ಯೂಸ್ ಮಾಡಿದ್ಮೇಲೆ ಆ ಗಂಟೆಲ್ಲ ಕರಗಿ
ಎಷ್ಟು ದಿವಸ ಯೂಸ್ ಮಾಡಿದ್ಮೇಲೆ ಅದು ಕಡಿಮೆ ಆಯ್ತಾ ಬಂತು?
6 ದಿವಸದ ಮೇಲೆ ಕಡಿಮೆ ಆಯಿತು. ಅದು ಕಡಿಮೆ ಆಗಿದೆ.
6 ದಿವಸದ ಮೇಲೆ ವೆರಿಕೋಸ್ ವೇನ್ಸ್ ಇಂದ ಗಂಟಾಗಿದ್ದನ್ನು ಅದು ಕಡಿಮೆ ಆಯ್ತಾ ಬಂದಿದೆ. ಇವಾಗ ಹೇಗಿದೆ ಸರ್?
ಇವಾಗ ಪರವಾಗಿಲ್ಲ. ಕಾಲು ಸೆಳೆತ ಮಾತ್ರ ಹಾಗೆ ಉಂಟು, ಇದಾಗ್ತಾ ಇಲ್ಲ.
ಸರಿ ಸರ್,
ಅಲ್ಲಿ ಹೋಗಿ ಯೂಸ್ ಮಾಡಿದ್ಮೇಲೆ ಒಳ್ಳೆ ರಿಸಲ್ಟ್ ಬಂದಿದೆ.
ಖುಷಿ ಇದೆಯಾ ಸರ್?
ಹೌದು ಹೌದು, ಒಳ್ಳೆ ಇದಾಗಿದೆ.
ವೆರಿಕೋಸ್ ವೇನ್ಸ್ ಕಡಿಮೆ ಆಗಿದೆಯಾ?
ಹಾಂ, ವೆರಿಕೋಸ್ ಇದೆ, ಬಟ್ ಹೊಡೆತ ಜಾಸ್ತಿ ಇದೆ. ಇದು
ನಾನು ಇದು ಪುಟ್ಟಮ್ಮ ಸರ್ಕಲ್ ಹತ್ರ ಹೋಗಿದ್ದೇನೆ. ಈ ಸತೀಶಪ್ಪ ಹೇಳಿದ್ರು, ಅಲ್ಲಿ ಮಿಷನ್ನಲ್ಲಿ ಇದು ಉಂಟು ಹೇಳಿದ ಕೂಡಲೇ ಶುಗರಿಗೆಲ್ಲ ಬರ್ತದೆ. ನಂಗೆ ಶುಗರ್ ಇತ್ತು ಆವಾಗ, ನಂಗೆ 200ಕ್ಕಿತ್ತು. 200ಕ್ಕಿದ್ದಾಗ ಏನು ಮಾಡಿದ್ರು, ಯಾವುದೇ ಟ್ಯಾಬ್ಲೆಟ್ ತಗೊಂಡ್ರು ನಂಗೆ ಕಡಿಮೆ ಆಗಲಿಲ್ಲ. ಆವಾಗ ನಾವು ಅಲ್ಲಿ ಹೋಗ್ಕಂಡೆ, 6 ದಿನ ತಗೊಂಡೆ. 6 ದಿನ ತಗೊಂಡು ಅಲ್ಲಿ 130ಕ್ಕೆ ಬಂತು ನಮ್ಮದು. ಈಗ 130, 120ಕ್ಕೆ ಬಂದಿದೆ ಈಗ. ಆದರೆ ಯಾವುದೇ ಇದರಿಂದ ಇದರಲ್ಲಿ ಇಂಪ್ರೂವ್ಮೆಂಟ್ ಉಂಟು. ಆರೋಗ್ಯ ಶಿಬಿರ ಮಾಡಿದ್ರೆ ಒಳ್ಳೆಯದು ಹೇಳೋದು ನನಗೆ ಅನಿಸಿಕೆ ಆಯಿತು. ಅದಕ್ಕೆ ನಾ ಇಲ್ಲಿ ಇವರಿಗೆಲ್ಲ ಹೇಳಿದೆ. ಇಲ್ಲಿ ಒಂದು ಜನರಿಗೆ ಒಂದು ಇದಾಗಲಿ ಹೇಳೋ ಜಾಗದಲ್ಲಿ ಇದೊಂದು ಕ್ಯಾಂಪಸ್ ಮಾಡಿದೆ.
ಸರ್, ಮೊದಲೇ ಆ ಮಷೀನ್ ಅಲ್ಲಿ ಇಂಟೆನ್ಸಿಟಿ ನಂಬರ್ ಅಂತ ಹೇಳಿ ಬರುತ್ತೆ, ಅದು ಎಷ್ಟು ನಂಬರ್ ಇತ್ತು?
ನಮ್ದು 99 ಇತ್ತು. ಈಗ ನಮ್ಮ ಕೈಲಿ ಕರೆಕ್ಟ್ ಈಗ 82 ಆಗಿದೆ. ಆದ್ರಷ್ಟೇ ಇಟ್ಕೊಳ್ಳೋಕೆ ಆಗೋದಿಲ್ಲ. ಆದ್ರೂ 82ಕ್ಕೆ ಬಂದಿದೆ. 60 ಅಂದ್ರೆ ಸರಿ ಆಗ್ತದೆ.
ಯಾಕೆಂತ ಹೇಳಿದ್ರೆ ಅವ್ರದ್ದು ಫಸ್ಟಿಗೆ ಅಲ್ಲಿ ಪುಟ್ಟಮ್ಮ ಸರ್ಕಲ್ ನವಿಲ್ಕೋಣದಲ್ಲಿ ಹೋದವಾಗ ಅಲ್ಲಿ 99 ಇಂಟೆನ್ಸಿಟಿ ಇಟ್ರು ಅವ್ರಿಗೆ ಏನು ಫೀಲಿಂಗ್ ಆಗ್ತಾ ಇಲ್ಲ ಆಗಿತ್ತು. ಅಂದ್ರೆ ಅಲ್ಲಿ ಅವ್ರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಸೆನ್ಸರಿಂಗ್ ನರ್ವ್ಸ್ ಪೂರ್ತಿ ಡೆಡ್ ಆಗಿ ಹೋಗಿದೆ.
ಇದೇ ವೇಳೆ ಕೆಲವು ರೋಗಿಗಳಿಗೆ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಲಾಯಿತು. ಈ ಶಿಬಿರದಲ್ಲಿ ಗಜಾನನ್ ಮೆಡಿಕಲ್ಸ್ ಪ್ರಮೋದ್ ಗಜಾನನ್ ನಾಯ್ಕ್, ದಾಮೋದರ ಗೋಪಾಲಕೃಷ್ಣ ನಾಯ್ಕ್, ಸತೀಶ್ ಹಬ್ಬು, ಉಜ್ವಲ್ ಮನೋಹರ್ ನಾಯ್ಕ್, ರಮಣ ಮಂಜುನಾಥ್ ನಾಯ್ಕ್, ಶಿವಾನಂದ ಮಂಜುನಾಥ್ ನಾಯ್ಕ್, ಪಾಂಡುರಂಗ್ ಕೇಶವ್ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು. ವಿಶ್ವ Nudisiri News, Honnavara.